ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ದಿನದಂದು ಅನಂತ ಪದ್ಮನಾಭ ಸ್ವಾಮಿಯ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಬಹುಮುಖ್ಯವಾಗಿ ಕಳೆದು ಹೋದ ಸಂಪತ್ತನ್ನು ಮರಳಿ ಪಡೆಯುವ ಉದ್ದೇಶದಿಂದಲೇ ಈ ವ್ರತಾಚರಣೆಯನ್ನು ನಡೆಸಲಾಗುತ್ತದೆ. ಅನಂತ ಪದ್ಮನಾಭ ಎಂಬುದು ಮಹಾವಿಷ್ಣು ದೇವರ ಒಂದು ಅದ್ಭುತ ರೂಪ. ಅನಂತ ಎಂದರೆ ಆದಿಶೇಷ, ಪದ್ಮನಾಭ ಎಂದರೆ ಕಮಲವನ್ನು ನಾಭಿಯಲ್ಲಿ ಹೊಂದಿರುವವರು ಎಂದರ್ಥ. ಅಂದರೆ ಆದಿಶೇಷರ ಮೇಲೆ ಮಲಗಿ ಪದ್ಮವನ್ನು ನಾಭಿಯಲ್ಲಿ ಹೊಂದಿರುವ ಮಹಾವಿಷ್ಣು ದೇವರ ರೂಪವನ್ನು ಪೂಜಿಸುವ ಒಂದು ವಿಶೇಷವಾದ ಹಬ್ಬವೇ ಅನಂತ ಪದ್ಮನಾಭ ಸ್ವಾಮಿ ವ್ರತ. ನಮ್ಮ ಭಾರತ ದೇಶದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಅನಂತ ಪದ್ಮನಾಭ ಎಂಬ ಹೆಸರಿನಿಂದ ಭಗವಂತ ಮಹಾವಿಷ್ಣು ದೇವರನ್ನು ಆರಾಧಿಸುವಂತಹ ಹಲವಾರು ದೇಗುಲಗಳಿವೆ. ಅನಂತ ಪದ್ಮನಾಭ ಸ್ವಾಮಿಗೆ ಸಮರ್ಪಿತವಾಗಿರುವ 6 ಸುಪ್ರಸಿದ್ಧ ದೇಗುಲಗಳ ಬಗ್ಗೆ ಮಾಹಿತಿಯನ್ನೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ತಿರುವನಂತಪುರಂ, ಕೇರಳ ರಾಜ್ಯ. ಕೇರಳದ ಅತ್ಯಂತ ಪ್ರಾಚೀನ ಮತ್ತು ವಿಶ್ವದ ಅತ್ಯಂತ ಸಿರಿವಂತ ದೇಗುಲಗಳ ಪೈಕಿ ತಿರುವನಂತಪುರಂನ ಶ್ರೀ ಪದ್ಮನಾಭಸ್ವಾಮಿಯ ದೇಗುಲ ಮುಂಚೂಣಿಯಲ್ಲಿ ಬರುತ್ತದೆ. ತಿರುವನಂತಪುರಂ ಕೇರಳದ ರಾಜಧಾನಿಯಾಗಿದೆ. ಅನಂತ ಪದ್ಮನಾಭಸ್ವಾಮಿಯ ದೇಗುಲದಿಂದಾಗಿಯೇ ಈ ಊರಿಗೆ ತಿರುವನಂತಪುರಂ ಎಂಬ ಹೆಸರು ಸಹ ಬಂದಿದೆ. ತಿರುವನಂತಪುರ ಎಂದರೆ ಅನಂತನ ಊರು ಎಂದರ್ಥ. ದೇಗುಲದಲ್ಲಿರುವ ಆದಿಶೇಷರ ಮೇಲೆ ಪವಡಿಸುತ್ತಿರುವ ಸ್ವಾಮಿಯ ಮೂರ್ತಿ ನಯನ ಮನೋಹರವಾಗಿದೆ. ಈ ದೇವಾಲಯವು ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ಪದ್ಮನಾಭಸ್ವಾಮಿ ತಿರುವಾಂಕೂರು ರಾಜಮನೆತನದ ಆರಾಧ್ಯ ದೇವರು. ಈ ಮೂರ್ತಿಯನ್ನು ನೇಪಾಳದ ಗಂಡಕಿ ನದಿಯ ತೀರದಿಂದ ತಂದಿದ್ದಂತಹ 12,000 ಸಾಲಿಗ್ರಾಮ ಶಿಲೆಗಳಿಂದಲೇ ನಿರ್ಮಾಣ ಮಾಡಲಾಗಿದೆ. 18 ಅಡಿ ಉದ್ದವಾಗಿರುವ ಮೂರ್ತಿ ಬೃಹದಾಕಾರವಾಗಿದೆ. ಮೂರ್ತಿಯನ್ನು 3 ಬಾಗಿಲುಗಳಿಂದ ನಾವು ನೋಡಬಹುದು. ಮೊದಲನೆಯ ಬಾಗಿಲಿನಿಂದ ಸ್ವಾಮಿಯ ತಲೆ ಎದೆಯನ್ನು, ಎರಡನೆಯ ಬಾಗಿಲಿನಿಂದ ಕೈಗಳನ್ನು ಹಾಗೂ ಮೂರನೆಯ ಬಾಗಿಲಿನಿಂದ ಕಾಲುಗಳನ್ನು ದರ್ಶಿಸಬಹುದು. ಇಲ್ಲಿ ಕಮಲತೀರ್ಥ ಎಂಬ ಕೊಳವೂ ಸಹ ಇದೆ. ಈ ದೇಗುಲದ ಮೂಲವು ಇನ್ನೂ ನಿಗೂಢವಾಗಿ ಉಳಿದಿದೆಯಾದರೂ ಸಹ ಇದು ಸುಮಾರು 5,000 ವರ್ಷಗಳ ಕೆಳಗೆ, ಅಂದರೆ ಕಲಿಯುಗದ ಮೊದಲ ದಿನದಿಂದಲೂ ಅಸ್ತಿತ್ವದಲ್ಲಿದೆ ಎಂದು ಭಕ್ತಾದಿಗಳು ನಂಬುತ್ತಾರೆ.
ಕೆಲವು ನಂಬಿಕೆಗಳ ಪ್ರಕಾರ ದ್ವಾಪರಾಯುಗದಲ್ಲಿ ಗುರು ಪರಶುರಾಮರೇ ಈ ಸ್ಥಳದಲ್ಲಿ ಅನಂತ ಪದ್ಮನಾಭ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ್ದರು ಎನ್ನುತ್ತಾರೆ. ಈ ದೇವಾಲಯದ ಕುರಿತಾಗಿ ವಿಷ್ಣು ಪುರಾಣ, ಬ್ರಹ್ಮಪುರಾಣ, ಮತ್ಸ್ಯಪುರಾಣ, ವರಾಹ ಪುರಾಣ, ಸ್ಕಂದ ಪುರಾಣ, ಪದ್ಮಪುರಾಣ ಸೇರಿದಂತೆ ಅನೇಕ ಆಧ್ಯಾತ್ಮಿಕ ಗ್ರಂಥಗಳಲ್ಲಿಯೂ ಉಲ್ಲೇಖವಿದೆ. ಸ್ಕಂದ ಪುರಾಣದಲ್ಲಿ ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸಹೋದರರಾದ ಬಲರಾಮರು ಸಹ ಈ ದೇಗುಲಕ್ಕೆ ಭೇಟಿಯನ್ನು ನೀಡಿದ್ದರು ಎಂಬ ಉಲ್ಲೇಖವಿದೆ. ತಿರುವನಂತಪುರಂನ ಅನಂತ ಪದ್ಮನಾಭ ಸ್ವಾಮಿಯ ದೇಗುಲ ಅಪಾರ ಧನ ಸಂಪತ್ತನ್ನು ಹೊಂದಿದೆ. 2011ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ದೇವಾಲಯದ ನೆಲಮಾಳಿಗೆಯಲ್ಲಿ ಇದ್ದಂತಹ ಕೋಣೆಗಳನ್ನೆಲ್ಲವನ್ನು ತೆರೆದಾಗ ಅಪಾರ ಪ್ರಮಾಣದ ಚಿನ್ನದ ಪಾತ್ರೆಗಳು, ನಾಣ್ಯಗಳು, ಆಭರಣಗಳು, ವಿಗ್ರಹಗಳು, ಆಯುಧಗಳು, ವಜ್ರದ ಆಭರಣಗಳು ಸೇರಿದಂತೆ ಸುಮಾರು 500 ಕೆಜಿಗೂ ಹೆಚ್ಚಿನ ಸಂಪತ್ತು ಇಲ್ಲಿ ದೊರೆತಿತ್ತು. ಇದನ್ನು ಕಂಡು ಪ್ರಪಂಚವೇ ನಿಬ್ಬೆರಗಾಗಿತ್ತು. ಆದರೆ ನೆಲಮಾಳಿಗೆಯಲ್ಲಿರುವ ಮತ್ತೊಂದು ಕೋಣೆ ಅಂದರೆ ಬಿ ಕೋಣೆಯನ್ನು ಇಂದಿಗೂ ಸಹ ತೆರೆಯಲಾಗಿಲ್ಲ. ಈ ಕೋಣೆಯ ಬಾಗಿಲಿನ ಮೇಲೆ 2 ಹಾವುಗಳ ಚಿತ್ರವಿದೆ. ಹಾಗಾಗಿ ಈ ಬಾಗಿಲನ್ನು ನಾಗ ಬಂಧನದಿಂದ ಬಂಧಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ಕೋಣೆಯ ಬಾಗಿಲನ್ನು ತೆಗೆದರೆ ಜಗತ್ ಪ್ರಳಯವಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ದೇಗುಲಕ್ಕೆ ಅನೇಕ ರಾಜರು ಹಾಗೂ ಶ್ರೀಮಂತ ಭಕ್ತಾದಿಗಳು ಸಲ್ಲಿಸುತ್ತಿದ್ದಂತಹ ಕಪ್ಪ ಕಾಣಿಕೆಗಳನ್ನೆಲ್ಲ ಈ ಕೋಣೆಗಳಲ್ಲಿ ಸಂಗ್ರಹಿಸಿ ಇಡಲಾಗಿತ್ತೆಂದು ಉಲ್ಲೇಖಿಸಲಾಗುತ್ತದೆ. ಕೆರೆ ಅನಂತಪುರ ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನ ಕೇರಳ ರಾಜ್ಯದಲ್ಲಿರುವ ಕನ್ನಡಿಗರ ನಾಡಾದ ಕಾಸರಗೋಡು ಜಿಲ್ಲೆಯ ಕುಂಬಳೆಯ ಅನಂತಪುರ ಎಂಬಲ್ಲಿ ವಿಶಾಲವಾದ ಕೆರೆಯ ನಡುವೆ ಸ್ಥಿತವಿದೆ ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನ. ಈ ಕ್ಷೇತ್ರ ಕುಂಬಳೆಯಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಸರೋವರದ ಮಧ್ಯದಲ್ಲಿ ದೇಗುಲ ಇರುವ ಕಾರಣದಿಂದಲೇ ಈ ಕ್ಷೇತ್ರಕ್ಕೆ ಸರೋವರ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಈ ಕ್ಷೇತ್ರ ತಿರುವನಂತಪುರದ ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನದ ಮೂಲಸ್ಥಾನ. ದೇಗುಲದ ಕೆರೆಯ ಬದಿಯಲ್ಲಿಯೇ ಒಂದು ಸುರಂಗ ಮಾರ್ಗವಿದ್ದು, ಈ ಸುರಂಗದ ಮೂಲಕ ತಿರುವನಂತಪುರದ ಅನಂತ ಪದ್ಮನಾಭ ಸ್ವಾಮಿಯ ದೇಗುಲವನ್ನು ತಲುಪಬಹುದು ಎಂಬ ಪ್ರತೀತಿ ಇದೆ. ಸಾಮಾನ್ಯವಾಗಿ ದೇವರ ವಿಗ್ರಹ ಕಲ್ಲಿನಿಂದಲೋ ಲೋಹದಿಂದಲೋ ಮಾಡಲ್ಪಟ್ಟಿರುತ್ತದೆ. ಆದರೆ ಕೆರೆ ಅನಂತಪುರದಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿಯ ದೇಗುಲದಲ್ಲಿ ದೇವರ ವಿಗ್ರಹ 64 ವಿಧದ ಆಯುರ್ವೇದ ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟಿದೆ. ದೇವರ ವಿಗ್ರಹವು ನೈಸರ್ಗಿಕ ವಸ್ತುಗಳಿಂದಲೇ ಮಾಡಲ್ಪಟ್ಟಿರುವುದರಿಂದ ಈ ವಿಗ್ರಹಕ್ಕೆ ಯಾವುದೇ ರೀತಿಯ ಅಭಿಷೇಕವನ್ನು ಮಾಡಲಾಗುವುದಿಲ್ಲ.
ಅಭಿಷೇಕವನ್ನು ಮಾಡಲೆಂದೇ ಮತ್ತೊಂದು ಚಿನ್ನದ ವಿಗ್ರಹ ಇಲ್ಲಿದೆ. ಸುಮಾರು 2000 ವರ್ಷಗಳಿಗೂ ಸಹ ಅಧಿಕವಾದಂತಹ ಇತಿಹಾಸ ಈ ವಿಗ್ರಹಕ್ಕಿದೆ. ಸುಮಾರು 2000 ವರ್ಷಗಳ ಕೆಳಗೆ ಈ ದೇಗುಲವನ್ನು ಬಿಲ್ವಮಂಗಲ ಎನ್ನುವ ಋಷಿಯೊಬ್ಬರು ನಿರ್ಮಿಸಿದ್ದರಂತೆ. ಸಸ್ಯಾಹಾರ ಸ್ವೀಕರಿಸುತ್ತಿದ್ದಂತಹ ದೇವರ ಮೊಸಳೆ ಈ ದೇಗುಲದ ಪ್ರಧಾನ ಆಕರ್ಷಣೆಯಾಗಿತ್ತು. ಮೊಸಳೆ ಈ ಕ್ಷೇತ್ರದ ಕ್ಷೇತ್ರಪಾಲ. ಹಲವಾರು ದೇವಸ್ಥಾನಗಳಲ್ಲಿ ದೇವರ ಆನೆ, ಬಸವ ಇತ್ಯಾದಿ ಪ್ರಾಣಿಗಳಿರುತ್ತವೆ. ಆದರೆ ಈ ದೇವಾಲಯದ ಕೆರೆಯಲ್ಲಿ ಮಾತ್ರ ಸಸ್ಯಾಹಾರವನ್ನು ಸ್ವೀಕರಿಸುವ ಮೊಸಳೆಯೊಂದು ವಾಸವಿದ್ದಿತ್ತು. ದೇವರ ನೈವೇದ್ಯವೇ ಈ ಮೊಸಳೆಗೆ ಆಹಾರವಾಗಿತ್ತು. ಕಳೆದ ವರ್ಷವಷ್ಟೇ ಈ ಸರೋವರದಲ್ಲಿದ್ದಂತಹ ಎರಡನೆಯ ತಲೆಮಾರಿನ ಬಬಿಯಾ ಎನ್ನುವಂತಹ ನಾಮಾಂಕಿತ ಮೊಸಳೆ ಮಹಾವಿಷ್ಣುದೇವರ ಪಾದವನ್ನು ಸೇರಿಕೊಂಡಿತು. ಇದಕ್ಕಿಂತ ಮೊದಲು ಬ್ರಿಟಿಷರ ಕಾಲದಲ್ಲಿ ಒಂದನೆಯ ತಲೆಮಾರಿನ ಮೊಸಳೆ ಇಲ್ಲಿದ್ದಿತ್ತು. ಅದನ್ನು ಒಬ್ಬ ಬ್ರಿಟಿಷ್ ಅಧಿಕಾರಿ ಗುಂಡಿಕ್ಕಿ ಕೊಂದಿದ್ದರಂತೆ. ಆ ಮೊಸಳೆಯನ್ನು ಕೊಂದ ಬ್ರಿಟಿಷ್ ಅಧಿಕಾರಿಯೂ ಸಹ ಸ್ವಲ್ಪ ದಿನಗಳಲ್ಲಿಯೇ ವಿಷಸರ್ಪದ ಕಡಿತಕ್ಕೊಳಗಾಗಿ ಅಸುನೀಗಿದ್ದರು. ಮೊಸಳೆ ಕೊಂದ ಮರುದಿನವೇ ಎರಡನೆಯ ತಲೆಮಾರಿನ ಬಬಿಯಾ ಎನ್ನುವಂತಹ ಮೊಸಳೆ ಇಲ್ಲಿ ಪ್ರತ್ಯಕ್ಷವಾಗಿತ್ತು. ಬಬಿಯಾ ಎನ್ನುವ ಮೊಸಳೆ ವಿಷ್ಣುಪಾದ ಸೇರಿದ ನಂತರ ಇದೀಗ ದೇಗುಲದ ಸರೋವರದಲ್ಲಿ ಮೂರನೇ ತಲೆಮಾರಿನ ಮೊಸಳೆಯೊಂದರ ಪ್ರವೇಶವಾಗಿದೆ. ಈ ನಿದರ್ಶನದಿಂದಾಗಿಯೇ ಕೆರೆ ಅನಂತಪುರದಲ್ಲಿ ದೇವರ ರೂಪದಲ್ಲಿ ಮೊಸಳೆ ಇರುವುದು ಇಲ್ಲಿ ದೃಢೀಕರಣಗೊಂಡಿದೆ. ಅನಂತಗಿರಿ ಅನಂತ ಪದ್ಮನಾಭಸ್ವಾಮಿ ದೇವಾಲಯ, ತೆಲಂಗಾಣ ರಾಜ್ಯ. ತೆಲಂಗಾಣದ ಅನಂತಗಿರಿಯಲ್ಲಿ ಅನಂತ ಪದ್ಮನಾಭಸ್ವಾಮಿಯ ಪುರಾಣ ಪ್ರಸಿದ್ಧ ದೇಗುಲ ಸ್ಥಿತವಿದೆ. ಸ್ಕಂದ ಪುರಾಣದಲ್ಲಿ ಉಲ್ಲೇಖಗೊಂಡಂತೆ ದ್ವಾಪರಾಯುಗದಲ್ಲಿ ಋಷಿ ಮಾರ್ಕಂಡೇಯ ಮುನಿಗಳಿಂದ ಈ ದೇಗುಲ ಸ್ಥಾಪಿತವಾಗಿದೆ ಎಂದು ನಂಬಲಾಗುತ್ತದೆ. ಹಿಂದೆ ಇಲ್ಲಿನ ಅನಂತಗಿರಿ ಬೆಟ್ಟಗಳ ಪ್ರಶಾಂತ ವಾತಾವರಣದಿಂದ ಆಕರ್ಷಿತರಾದಂತಹ ಮಾರ್ಕಂಡೇಯ ಮುನಿಗಳು ಈ ಸ್ಥಳಕ್ಕೆ ಯೋಗ ಸಾಧನೆಗೆಂದು ಬಂದಿದ್ದರಂತೆ. ಅವರು ತಮ್ಮ ಯೋಗ ಸಾಧನೆಯಿಂದ ಇಲ್ಲಿರುವ ಗುಹೆಯ ಮೂಲಕವೇ ಗಂಗೆಯಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಳ್ಳಲು ಅನಂತಗಿರಿಯಿಂದ ಕಾಶಿಗೆ ತೆರಳುತ್ತಿದ್ದರಂತೆ. ಹೀಗಿರುವಾಗ ಒಮ್ಮೆ ದ್ವಾದಶಿ ಬಂದಿದ್ದರಿಂದ ಅವರಿಗೆ ಕಾಶಿಗೆ ತೆರಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ಮಹರ್ಷಿಗಳು ಚಡಪಡಿಸಲು ಪ್ರಾರಂಭಿಸಿದಾಗ ಅವರ ಭಕ್ತಿಗೆ ಮೆಚ್ಚಿದ ಶ್ರೀಮನ್ನಾರಾಯಣರು ಅನಂತ ಪದ್ಮನಾಭ ಸ್ವಾಮಿಯ ರೂಪದಲ್ಲಿ ಋಷಿಗಳಿಗೆ ಕಾಣಿಸಿಕೊಂಡು ಅವರ ಸ್ನಾನಕ್ಕಾಗಿ ಗಂಗೆಯನ್ನೇ ಇಲ್ಲಿಗೆ ಹರಿಸಿದ್ದರಂತೆ. ನಂತರ ಅನಂತ ಪದ್ಮನಾಭ ಸ್ವಾಮಿಯು ಸಾಲಿಗ್ರಾಮ ಶಿಲೆಯ ರೂಪದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ತಪಸ್ಸನ್ನು ಮಾಡುತ್ತಿದ್ದ ಗುಹೆಯಲ್ಲಿಯೇ ನೆಲೆಸುತ್ತಾರೆ. ನಂತರ ಸುಮಾರು 400 ವರ್ಷಗಳ ಕೆಳಗೆ ನವಾಬರು ಬೇಟೆಯಾಡಲು ಅನಂತಗಿರಿಯ ತಪ್ಪಲಿಗೆ ಬಂದು ಇಲ್ಲಿಯ ಪ್ರಶಾಂತ ವಾತಾವರಣದಿಂದ ಆಕರ್ಷಿತರಾಗಿ ಇಲ್ಲಿಯೇ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಾರೆ.
ಆಗ ಅವರ ಕನಸಿನಲ್ಲಿ ಅನಂತ ಪದ್ಮನಾಭಸ್ವಾಮಿ ಕಾಣಿಸಿಕೊಂಡು ಇಲ್ಲೊಂದು ದೇಗುಲವನ್ನು ನಿರ್ಮಿಸುವಂತೆ ತಿಳಿಸುತ್ತಾರೆ. ನಂತರ ಹೈದರಾಬಾದ್ನ ನವಾಬನಿಂದಲೇ ಅನಂತಗಿರಿಯ ಅನಂತ ಪದ್ಮನಾಭಸ್ವಾಮಿಯ ದೇಗುಲ ನಿರ್ಮಾಣಗೊಳ್ಳುತ್ತದೆ. ಪೆರ್ಡೂರು ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನ. ಉಡುಪಿಯಿಂದ 22 ಕಿಲೋಮೀಟರ್ ದೂರದಲ್ಲಿರುವ ಪೆರ್ಡೂರು ಎಂಬಲ್ಲಿ ಅನಂತ ಪದ್ಮನಾಭಸ್ವಾಮಿಯ ಸುಂದರ ದೇಗುಲ ಸ್ಥಿತವಿದೆ. ಇಲ್ಲಿನ ಅನಂತ ಪದ್ಮನಾಭಸ್ವಾಮಿಯು ಕದಳಿ ಪ್ರಿಯರು. ಕದಳಿ ಎಂದರೆ ಬಾಳೆಹಣ್ಣು ಎಂದರ್ಥ. ಅಂದರೆ ಭಕ್ತಾದಿಗಳು ಇಲ್ಲಿ ದೇವರಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಅವೆಲ್ಲವೂ ಈಡೇರಿದರೆ ದೇವರಿಗೆ ಒಂದು ಬುಟ್ಟಿಯ ತುಂಬ ಬಾಳೆಹಣ್ಣನ್ನು ಸಮರ್ಪಣೆ ಮಾಡುತ್ತಾರೆ. ಕದಳಿ ಪ್ರಿಯರಾದ ಸ್ವಾಮಿಗೆ ಭಕ್ತಿಯಿಂದ ಬಾಳೆಹಣ್ಣನ್ನು ಸಮರ್ಪಿಸಿ ಸಂತಾನ ಭಾಗ್ಯ, ಆರೋಗ್ಯ ಭಾಗ್ಯ, ಮಾಂಗಲ್ಯ ಭಾಗ್ಯ ಹೀಗೆ ತಮಗೆ ಬೇಕಾದದ್ದನ್ನೆಲ್ಲವನ್ನು ಪಡೆದಿರುವವರ ಸಂಖ್ಯೆ ಈ ಭಾಗದಲ್ಲಿ ಅಸಂಖ್ಯಾತವಾಗಿದೆ. ಇನ್ನು ವಿಶೇಷ ದಿನಗಳಲ್ಲಿ ಈ ಸ್ವಾಮಿಗೆ ಲಕ್ಷಾಂತರ ಬಾಳೆಹಣ್ಣುಗಳು ಅರ್ಪಿತವಾಗುತ್ತವೆ. ಈ ದೇಗುಲದಲ್ಲಿರುವಂತಹ ನಿಂತಿರುವ ಭಂಗಿಯಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿಯ ವಿಗ್ರಹವು 2 ಅಡಿ ಎತ್ತರವಾಗಿದ್ದು ಶಂಖ, ಚಕ್ರ ಹಾಗೂ ಅಭಯ ಹಸ್ತವನ್ನು ಹೊಂದಿದ್ದು ಬಹಳ ಆಕರ್ಷಣೀಯವಾಗಿದೆ. ದಂಪತಿಗಳು ಈ ದೇಗುಲಕ್ಕೆ ಬಂದರೆ ಬಹಳ ಒಳ್ಳೆಯದು ಎಂಬ ನಂಬಿಕೆ ಇರುವುದರಿಂದಲೇ ನವದಂಪತಿಗಳು ಈ ಕ್ಷೇತ್ರಕ್ಕೆ ಹೆಚ್ಚಾಗಿ ಆಗಮಿಸುತ್ತಾರೆ. ಪ್ರತಿ ತಿಂಗಳು ಬರುವ ಸಂಕ್ರಮಣದ ದಿನ ಈ ದೇಗುಲದಲ್ಲಿ ವಿಶೇಷ ಪೂಜೆ ನೆರವೇರುತ್ತದೆ. ಅದರಲ್ಲಿಯೂ ಸಿಂಹ ಸಂಕ್ರಮಣ ತುಂಬ ವಿಶೇಷ. ಆ ದಿನ ಸಾಕ್ಷಾತ್ ತಿರುಪತಿಯ ವೆಂಕಟರಮಣ ಸ್ವಾಮಿ ಈ ದೇಗುಲಕ್ಕೆ ಆಗಮಿಸುತ್ತಾರೆ ಎಂಬ ಪ್ರತೀತಿ ಇದೆ. ಈ ದೇಗುಲಕ್ಕೆ ಸುಮಾರು 850 ವರ್ಷಗಳ ಇತಿಹಾಸವಿದೆ. ಕೃಷ್ಣ ಶರ್ಮಾ ಎಂಬ ಬ್ರಾಹ್ಮಣನ ಕನಸಿನಲ್ಲಿ ದೇವರು ಬಂದು, ನಾನು ಶಿಲೆಯಲ್ಲಿ ನೆಲೆ ನಿಂತಿದ್ದೇನೆ, ನನ್ನನ್ನು ಪೂಜೆ ಮಾಡು ಎಂದು ಹೇಳಿ ಅದೃಶ್ಯರಾಗಿದ್ದರಂತೆ. ಆಗ ಆತ ಶಿಲೆಯನ್ನು ಹುಡುಕುತ್ತಾ ಹೊರಟಾಗ ಮನೆಯಲ್ಲಿ ಹಾಲನ್ನು ಕೊಡದೇ ಇದ್ದ ಗೋವೊಂದು ಒಂದು ಶಿಲೆಯ ಮೇಲೆ ಹಾಲನ್ನು ಸೂಸುತ್ತಲಿರುತ್ತದೆ. ಅದನ್ನು ಕಂಡು ಆತನು ಅಲ್ಲಿ ಪರಿಶೀಲನೆ ಮಾಡಿದಾಗ ವಿಗ್ರಹ ಆತನಿಗೆ ಕಂಡುಬರುತ್ತದೆ. ಅದೇ ಸ್ವಯಂಭೂ ವಿಗ್ರಹವನ್ನು ಇಂದು ನಾವು ದೇಗುಲದಲ್ಲಿ ದರ್ಶಿಸಿ ಪುನೀತರಾಗಬಹುದು. ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನ, ಕಾರ್ಕಳ. ಉಡುಪಿ ಜಿಲ್ಲೆಯ ಕಾರ್ಕಳ ಪೇಟೆಯ ಮಧ್ಯಭಾಗದಲ್ಲಿ ಸುಮಾರು 500 ವರ್ಷಗಳಷ್ಟು ಪುರಾತನವಾದ ಅನಂತ ಪದ್ಮನಾಭಸ್ವಾಮಿ ದೇಗುಲವಿದೆ. ಈ ದೇಗುಲವನ್ನು ಅನಂತಶಯನ ದೇವಸ್ಥಾನ ಎಂದು ಸಹ ಕರೆಯಲಾಗುತ್ತದೆ. ಇದು ಕಲ್ಲಿನಿಂದಲೇ ನಿರ್ಮಾಣವಾದಂತಹ ಸುಂದರ ದೇವಸ್ಥಾನ. 1567ರ ಇಸುವಿಯಲ್ಲಿ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಮಂಗಳೂರು ನಗರದಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ದೇವಸ್ಥಾನ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿದೆ.
ದೇಗುಲದ ಗರ್ಭಗುಡಿಯಲ್ಲಿ ಆದಿಶೇಷರ ಮೇಲೆ ಪವಡಿಸುತ್ತಿರುವ ಸುಂದರ ದೇವರ ಮೂರ್ತಿ ಇದೆ. ರಾಜ್ಯದಲ್ಲಿಯೇ ಅತ್ಯಂತ ಸುಂದರವಾದ ಅನಂತಶಯನ ಮೂರ್ತಿ ಎಂಬ ಹೆಗ್ಗಳಿಕೆ ಈ ದೇವಸ್ಥಾನದ ಮೂರ್ತಿಗಿದೆ. ಮೂರ್ತಿಯ ನಾಭಿಯಲ್ಲಿ ಬ್ರಹ್ಮ ಮತ್ತು ಪಾದದ ಬಳಿ ಕುಳಿತಿರುವ ಶ್ರೀದೇವಿ ಭೂದೇವಿಯರನ್ನು ನಾವು ಇಲ್ಲಿ ಕಾಣಬಹುದು. ದೇಗುಲದ ಇತಿಹಾಸದ ಪ್ರಕಾರ 1567ರಲ್ಲಿ ಆಗಿನ ಶೃಂಗೇರಿ ಜಗದ್ಗುರುಗಳಾಗಿದ್ದಂತಹ ಶ್ರೀ ನರಸಿಂಹ ಭಾರತಿ ಸ್ವಾಮಿಯವರು ಉಡುಪಿ ಜಿಲ್ಲೆಯ ಕಾರ್ಕಳ ಮಾರ್ಗವಾಗಿ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡಿದ್ದರು. ಆ ಸಮಯದಲ್ಲಿ ಕಾರ್ಕಳ ಜೈನರ ಆಳ್ವಿಕೆಯಲ್ಲಿದ್ದಿತ್ತು. ಆಗಿನ ಕಾರ್ಕಳದ ಅರಸರಾಗಿದ್ದ ಭೈರರಸರು ಶ್ರೀಗಳನ್ನು ಸಕಲ ಮರ್ಯಾದೆಯಿಂದ ಸ್ವಾಗತ ಮಾಡಿ ಆತಿಥ್ಯವನ್ನು ನೀಡಿದ್ದರಂತೆ. ಆ ಸಂದರ್ಭದಲ್ಲಿ ಸ್ವಾಮೀಜಿಯವರು ಹಿಂದೂ ದೇವಸ್ಥಾನವೇ ಇಲ್ಲದ ಈ ಸ್ಥಳದಲ್ಲಿ ತಾನು ಹೆಚ್ಚು ಹೊತ್ತು ನಿಲ್ಲಲಾರೆ ಎಂದರಂತೆ. ಇದರಿಂದ ಬೇಸರಗೊಂಡ ಭೈರರಸರು ಕಾರ್ಕಳದಿಂದ 10 ಕಿಲೋಮೀಟರ್ ದೂರದಲ್ಲಿದ್ದಂತಹ ಗ್ರಾಮವೊಂದರ ಕೆರೆಯ ಬಳಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಚಂದದ ಪ್ರತಿಮೆ ಇರುವುದನ್ನು ತಿಳಿದುಕೊಂಡು ಅದನ್ನು ತಂದು ಕಾರ್ಕಳದಲ್ಲಿ ನಿರ್ಮಾಣವಾಗುತ್ತಿದ್ದಂತಹ ಜೈನ ಬಸದಿಯಲ್ಲಿಯೇ ಪ್ರತಿಷ್ಠಾಪನೆ ಮಾಡಿಸಿದ್ದರಂತೆ. ಕುಡುಪು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಈ ಕ್ಷೇತ್ರ ಮಂಗಳೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿ ಮಂಗಳೂರು ಕಾರ್ಕಳ ಹೆದ್ದಾರಿಯಲ್ಲಿ ಕುಡುಪು ಎಂಬ ಗ್ರಾಮದಲ್ಲಿದೆ. ಈ ದೇವಸ್ಥಾನವು ಅನಂತ ಪದ್ಮನಾಭ ಸ್ವಾಮಿಗೆ ಸಮರ್ಪಿತವಾಗಿದೆ ಮತ್ತು ನಾಗಾರಾಧನೆಗೆ ಬಹಳ ಪ್ರಸಿದ್ಧವಾಗಿದೆ. ತುಳು ಭಾಷೆಯಲ್ಲಿ ಕುಡುಪು ಎಂದರೆ ಅನ್ನ ಬಸಿಯುವಂತಹ ಕಾಡು ಬಳ್ಳಿಯಿಂದ ಹೆಣೆದಿರುವ ಬುಟ್ಟಿ. ಸ್ಥಳ ಪುರಾಣದ ಪ್ರಕಾರ ಹಿಂದೆ ಕುಡುಪು ಸ್ಥಳವು ಕದಳಿವನ ಎನ್ನುವ ಅರಣ್ಯ ಪ್ರದೇಶವಾಗಿತ್ತು. ಈ ಅರಣ್ಯದ ಮಧ್ಯಭಾಗದಲ್ಲಿ ಭದ್ರಾ ಸರಸ್ವತಿ ಸರೋವರವಿದ್ದಿತ್ತು. ಆ ಸಮಯದಲ್ಲಿ ಕೇದಾರ ಎನ್ನುವ ವೇದಶಾಸ್ತ್ರ ಪಂಡಿತರಾಗಿದ್ದ ವಿಪ್ರರೊಬ್ಬರು ಮಕ್ಕಳಾಗದ ಚಿಂತೆಯಿಂದ ಕಾಡಿನಲ್ಲಿ ಅಲೆದಾಡುತ್ತಾ ಭದ್ರಾ ಸರಸ್ವತಿ ಸರೋವರದ ಬಳಿ ಬರುತ್ತಾರೆ. ಆಗ ಇಲ್ಲಿದ್ದಂತಹ ಶೃಂಗಮುನಿಗಳು ಕೇದಾರರ ಸಮಸ್ಯೆಯನ್ನು ಕೇಳಿ ಇದೇ ಸರೋವರದ ಬಳಿ ಸುಬ್ರಹ್ಮಣ್ಯ ಸ್ವಾಮಿಯ ಕುರಿತಾಗಿ ತಪಸ್ಸನ್ನು ಆಚರಿಸಿದರೆ ಮಕ್ಕಳಾಗುವುದಾಗಿ ಸಲಹೆಯನ್ನು ನೀಡುತ್ತಾರೆ. ಮುನಿಗಳ ಸಲಹೆಯಂತೆ ಸುಬ್ರಹ್ಮಣ್ಯ ಸ್ವಾಮಿಯ ಕುರಿತು ಕಠಿಣ ತಪಸ್ಸನ್ನು ಮಾಡಿದ ಕೇದಾರರಿಗೆ ಕೊನೆಗೆ ದೇವರು ಒಲಿದು ಬಿಡುತ್ತಾರೆ. ಸುಬ್ರಹ್ಮಣ್ಯ ದೇವರು ದರ್ಶನವನ್ನು ನೀಡಿದಾಗ ಸಂತಾನ ಭಾಗ್ಯದ ವರವನ್ನು ಕೇದಾರರು ಕೇಳುತ್ತಾರೆ. ಅದಾದ ನಂತರ ಕೇದಾರರ ಪತ್ನಿ ಗರ್ಭವತಿಯಾಗಿ 3 ಹಾವಿನ ಮೊಟ್ಟೆಗಳಿಗೆ ಜನ್ಮವನ್ನು ನೀಡುತ್ತಾಳೆ. ಇದರಿಂದ ಕೇದಾರರು ದುಃಖಗೊಳ್ಳುತ್ತಾರೆ. ಆ ಸಮಯದಲ್ಲಿ ಅವರಿಗೆ ಅಶರೀರವಾಣಿಯೊಂದು ಕೇಳಿಸಿ ಬರುತ್ತದೆ.
ಈ ಉರುಗಾಂಡಗಳು ಮಹಾಶೇಷ, ಮಹಾವಿಷ್ಣು ಹಾಗೂ ಸುಬ್ರಹ್ಮಣ್ಯ ಸ್ವರೂಪಿಗಳು. ಲೋಕಾನುಗ್ರಹಕ್ಕಾಗಿಯೇ ಇವರು ನಿನ್ನ ಪತ್ನಿಯ ಗರ್ಭದಲ್ಲಿ ಜನಿಸಿದ್ದಾರೆ. ಭದ್ರಾ ಸರಸ್ವತಿ ತೀರದಲ್ಲಿ ಈ ಉರುಗಾಂಡಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿಯೇ ಶ್ರೀ ಪದ್ಮನಾಭ ಸ್ವಾಮಿಯನ್ನು ಪೂಜಿಸುತ್ತಾ ಬಂದಲ್ಲಿ ನಿನಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಅಶರೀರವಾಣಿ ಆ ಕೇದಾರರಿಗೆ ತಿಳಿಸಿಕೊಡುತ್ತದೆ. ಇದನ್ನು ಆಲಿಸಿದ ಕೇದಾರರು 3 ಉರುಗಾಂಡಗಳನ್ನು ಕಾಡು ಬಳ್ಳಿಗಳಿಂದ ಹೆಣೆದು ಮಾಡಿದ ಬುಟ್ಟಿಯಲ್ಲಿಟ್ಟು ಭದ್ರಾ ಸರಸ್ವತಿ ತೀರದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಆದ್ದರಿಂದ ಈ ಕ್ಷೇತ್ರ ಕುಡುಪು ಕ್ಷೇತ್ರವೆಂದೇ ಪ್ರಸಿದ್ಧಿಯನ್ನು ಪಡೆದುಕೊಳ್ಳುತ್ತದೆ. ಮುಂದೆ ಈ ಪ್ರದೇಶವನ್ನಾಳುತ್ತಿದ್ದ ವೀರಬಾಹು ಎಂಬ ರಾಜರಿಗೆ ಸಾಕ್ಷಾತ್ ಮಹಾವಿಷ್ಣು ದೇವರೇ ಪ್ರತ್ಯಕ್ಷರಾಗಿ ಈ ಕ್ಷೇತ್ರದಲ್ಲಿ ಮಹಾವಿಷ್ಣು, ಆದಿಶೇಷ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುವುದಾಗಿ ತಿಳಿಸಿ ದೇಗುಲವೊಂದನ್ನು ನಿರ್ಮಿಸಲು ಆಜ್ಞಾಪಿಸುತ್ತಾರೆ. ಮಹಾವಿಷ್ಣು ದೇವರ ಆದೇಶದ ಮೇರೆಯೇ ವೀರಬಾಹು ಕುಡುಪು ಅನಂತ ಪದ್ಮನಾಭ ಸ್ವಾಮಿಯ ದೇಗುಲವನ್ನು ನಿರ್ಮಿಸುತ್ತಾನೆ. ದೇಗುಲದಲ್ಲಿ ಭದ್ರಾ ಸರಸ್ವತಿ ತೀರ್ಥ ಎನ್ನುವ ಸಣ್ಣ ಸರೋವರವಿದೆ. ಈ ಕ್ಷೇತ್ರದ ಮುಖ್ಯ ದೇವರಾಗಿರುವ ಅನಂತ ಪದ್ಮನಾಭ ಸ್ವಾಮಿಯ ವಿಗ್ರಹ ಬಹಳ ಸುಂದರವಾಗಿದ್ದು ಪಶ್ಚಿಮಾಭಿಮುಖವಾಗಿದೆ. ದೇಗುಲದ ಹಿಂಭಾಗದಲ್ಲಿಯೇ ನಾಗಬನವಿದ್ದು ಸುಮಾರು 300ಕ್ಕೂ ಹೆಚ್ಚು ನಾಗಬಿಂಬಗಳಿವೆ. ಈ ಕ್ಷೇತ್ರವೂ ಸಹ ಕುಕ್ಕೆ ಸುಬ್ರಹ್ಮಣ್ಯದಂತೆಯೇ ನಾಗಾರಾಧನೆಗೆ ಬಹಳ ಹೆಸರುವಾಸಿಯಾಗಿದೆ. ಮತ್ತು ಹಲವು ಸುಪ್ರಸಿದ್ಧ ಅನಂತ ಪದ್ಮನಾಭ ಸ್ವಾಮಿಯ ದೇಗುಲಗಳು. ಉಡುಪಿ ಜಿಲ್ಲೆಯ ಹೆಬ್ರಿಯಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ, ಉಡುಪಿಯ ಅನಂತೇಶ್ವರ ದೇಗುಲ, ಉಡುಪಿ ಸಮೀಪದ ಪಣಿಯಾಡಿ ಎಂಬಲ್ಲಿರುವ ಅನಂತ ಪದ್ಮನಾಭ ದೇವಸ್ಥಾನ, ಉಡುಪಿ ಸಮೀಪದ ಪಾಜಕದಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಮಂಡ್ಯ ಜಿಲ್ಲೆಯ ಬೂದನೂರು ಎಂಬಲ್ಲಿರುವ ಅನಂತ ಪದ್ಮನಾಭ ದೇವಸ್ಥಾನ. ಆತ್ಮೀಯರೇ, ಅನಂತ ಪದ್ಮನಾಭ ಸ್ವಾಮಿಯ ವ್ರತಾಚರಣೆಯ ಸುಸಂದರ್ಭದಲ್ಲಿ ಅನಂತ ಪದ್ಮನಾಭ ಸ್ವಾಮಿಗೆ ಮುಡಿಪಾಗಿರುವ ಹಲವಾರು ವಿಶೇಷ ಮಹತ್ವದ ದೇಗುಲಗಳ ಕುರಿತಾಗಿ ಕೆಲವಷ್ಟು ವಿಶೇಷ ಮಾಹಿತಿಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.